ಮತ್ತೆ ಈಗ ಹತ್ತುವರೆಗೆ ಎದ್ದೆ. ಅದು ಬೇಡ, ಇದು ಇದು ಬೇಡ, ಅದು ಯಾವುದು ಬೇಡ, ಇದು
ಬರೀ ಇಂಥದೆಯಾ?
ಯಾರು ಬಸ್ಸಲ್ಲಿ ಏನಾರು ಆರಾಮಾಗಿ ಜರ್ನಿ ಮಾಡ್ಕೊಂಡು ಹೋಗ್ಬೋದು ಮಂತ್ರಾಲಯಕ್ಕೆ ಅಂದರೆ ಕನಸು ಕಾಣಬೇಡಿ ಫ್ರೆಂಡ್ಸ್. ಬುಕ್ ಮಾಡ್ಕೊಳ್ಳೋದು ಹೆಂಗೆ ಏನಂದರೆ ದೇವರನ್ನೇ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನುಗ್ಗೆಕಾಯಿಲಿ ಕಬಾಬ್ ಮಾಡ್ಬೋದು, ಟ್ರೈ ಮಾಡಿ ನೋಡ್ರಿ ಒಂದ್ಸಲ ಅಂದ್ಬಿಟ್ಟು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು, ರಿಯಲಿ ಹ್ಯಾಟ್ಸ್ ಆಫ್ sir.
Cancer ಬರುತ್ತೆ ಅಂದ್ರೂ ಬಿಡಲ್ಲ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಅದು ಬಸ್ಕೊಂಡಿದ ತಕ್ಷಣ ಘಮ ಘಮ ಅಂತ ಒಂಥರ ಸ್ಮೆಲ್ ಬಂತು. ಸಾಕು, ಇಲ್ಲೇ ನಾನು ಎತ್ತೆಚ್ಕೋಬೇಕಾಗಿದೆ, ಏನೋ ಮಿಸ್ ಆಗೈತೆ ಅಂದ್ಬಿಟ್ಟು ಇಮ್ಯಾಜಿನ್ ಮಾಡ್ಕೊಂಡೆ ಕಬಾಬೇ ಮಾಡ್ತಾ ಇದ್ದೀನಿ ಅನ್ನೋ ಥರ. ರಾಗಿ ಮುದ್ದೆ ಮುಂದೆ ಯಾವುದು ಬರಲ್ಲ.
ಏನ್ಲ ನಿನ್ನ ಅವತಾರ?
ಜಾಲಿ ಜಾಲಿ. ಹುಲಿ ಯಾವತ್ತೂ ವೆಜ್ ತಿನ್ನಲ್ಲ, ನಾನ್ ವೆಜ್ ಮಾತ್ರ ತಿನ್ನೋದು.
ದುಶ್ಮನ್ ಕಹಾ ಹೇ ಅಂದ್ರೆ ನನ್ನ ಎದುರುಗಡೆ ಹೇ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಇನ್ನೂ ತುಗುಡಿಸ್ತಾನೆ ಇದ್ದೀನಿ. ನಾನು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದೋ, ಯಾವ್ದಾರ ನಿದ್ರಾಲಯಕ್ಕೆ ಹೋಗ್ಬಿಟ್ಟು ಬಂದೋ ಒಂದು ಅರ್ಥ ಆಗ್ತಾ ಇಲ್ಲ. ಹೋಗ್ಬಿಟ್ಟು ಬಂದಾಗಿಂದ ಒಂದೇ ನಿದ್ದೆ ಫ್ರೆಂಡ್ಸ್. ನಾನು ಹೋಗ್ಬಿಟ್ಟು ಬಂದು ಒಂಬತ್ತು ಗಂಟೆಗೆ ಮಲ್ಕೊಂಡು ಒಂದು ಗಂಟೆಗೆ ಎದ್ದೆ. ಮತ್ತೆ ರಾತ್ರಿ ಎಲ್ಲ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿದೆ. ಮತ್ತೆ ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ಶಿವಾಗೆ ಟೈಮ್ ಆಗ್ಬಿಡ್ತೈತೆ ಕೆಲ್ಸಕ್ಕೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡಿ ಮಲಗ್ದೆ. ಮತ್ತೆ ಈಗ ಹತ್ತುವರೆಗೆ ಎದ್ದೆ. ಇನ್ನ ತೂಗುಡಿಸ್ತಾ ಇದ್ದೀನಿ. ನನಗೆ ಹಿಂಗ್ ಹಿಂಗ್ ಇನ್ನೇನಾದ್ರು ಸ್ವಲ್ಪ ಹಿಂಗೆ ಹೊರ್ಕೊಂಡ್ರೆ ಸಾಕು, ಹಿಂಗೇ ಮಲಗ್ಬಿಡ್ತೀನಿ, ಆ ಥರ ಆಗ್ತೈತೆ. ಫುಲ್ ನಿದ್ದೆ ಬರ್ತಿದೆ ಫ್ರೆಂಡ್ಸ್. ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಹಿಂಗೆ ಆಗ್ತೈತೋ. ಹೋದ್ ಸತಿನೂ ಹಿಂಗೆ ಆಯ್ತು ಸೇಮು. ನಾನು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದು ಮಾರನೇ ದಿನನೇ ನಾನು ಹೋಗಿದ್ದೆ ಮಂತ್ರಾಲಯಕ್ಕೆ. ಮೋಸ್ಟ್ಲಿ ರೆಸ್ಟ್ ಇಲ್ದಿರ ಹಂಗೆ ಆಗೈತೆ, ಮಾದೇಶ್ವರ ಬೆಟ್ಟದ ನಿದ್ದೆ ಆಗ್ಲಿಲ್ಲ ಸರಿಯಾಗಿ ಹಂಗಾಗೈತೆ ಅಂತ ಅನ್ಕೊಂಡೆ. ಹಂಗಲ್ಲ, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದ್ರೇನೆ ಹಿಂಗೆ ನಿದ್ದೆ ಅಂತ ಅನ್ನಿಸ್ತೈತೆ. ಅದಕ್ಕೆ ಈಗ ಮಧ್ಯಾಹ್ನದ ಊಟ ಮಾಡ್ಬಿಟ್ಟು ಮತ್ತೆ ಮಲಗ್ಬಿಡ್ತೀನಿ. ಮೂರ್ನಾಲ್ಕು ದಿನ ನಿದ್ದೆ ಬೇಕೇ ಬೇಕು ಫ್ರೆಂಡ್ಸ್. ನಾನು ನಿದ್ದೆ ಮಾಡ್ದಂಗೆ ಅನ್ನಿಸ್ತಾ ಇಲ್ಲ ನೋಡಿ, ಕಣ್ಣೆಲ್ಲ ಊದ್ಕೊಂಡು ಹೆಂಗಿದ್ದೀನಿ ಅಂತ. ಈಗ ಎದ್ದು ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡಿ ಒಂಚೂರು ಎಲ್ಲ ರೆಡಿ ಮಾಡಿದ್ದೀನಿ, ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿದ್ದೆ ಮಾಡಿಬಿಟ್ರೆ ನೀವು ಸುಮ್ಮನೆ ಇರ್ತೀರಾ, ಹೆಂಗೆಂಗೆಲ್ಲ ಬೈಯಲ್ಲ ಫ್ರೆಂಡ್ಸ್, ಪ್ರೀತಿಯಿಂದನೇ ಹೇಳ್ತೀರಾ, ಅರ್ಥ ಆಗ್ತೈತೆ ನನಗೆ. ಒಬ್ಬೊಬ್ರು ವಿಡಿಯೋ ಮಿಸ್ ಮಾಡ್ಕೊಳ್ತೀನಿ ಹಂಗೆ ಹಿಂಗೆ ಅಂದಾಗ ಛೇ ಬೇಗ ಹಾಕ್ಬಿಡ್ಬೇಕಪ್ಪ, ನನಗೂ ನನ್ನ ಫ್ರೆಂಡ್ಸ್ ಅವರೇ ಕಾಯೋದಕ್ಕೆ ನನಗೋಸ್ಕರನು ಅಂತ ಅಂತ ಅನಿಸ್ತೈತೆ. ಅದಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಆಗಿದ್ದಾಗಲೇ ನಿದ್ದೆನ ಸೈಡ್ ಗಿಡ ನಮ್ಮ ಟಾಮನ್ ಮಾತ್ರ ಕೇಳಬೇಡಿ, ಅವನೆಲ್ಲ ಹೋಗವನೆ. ನಿನ್ನೆಯಿಂದ ಅವ್ನು ನನ್ನ ಸರಿಯಾಗಿ ಮಾತಾಡ್ಸ್ತಾ ಇಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಬಿಟ್ಟವನೆ. ಮೊದಲು ಈ ಕಸನ ಹಾಕ್ಬಿಟ್ಟು ಬಂದ್ಬಿಡು ಫ್ರೆಂಡ್ಸ್. ನಿದ್ದೆಲ್ಲೂ ಸಹ ಈ ಕಸ ಹಾಕಕ್ಕೆ ಹೋಗೋಕ್ಕೆ ಕಾರಣ, ಹೋಗ್ತೀನಿ ಬರ್ತೀನಿ ಈ ಕಸ ನೋಡ್ತೀನಿ, ಛೇ ಏನು ಹಿಂಗೈತೆ ಮನೆ ಬಾಗ್ಲಲ್ಲಿ, ಹಿಂಗೈತೆ ಮನೆ ಬಾಗ್ಲಲ್ಲಿ ಅಂತ ಅನ್ನಿಸ್ತೈತೆ. ಯಾರು ಎತ್ಕೊಂಡು ಹೋಗಿ ಹಾಕೊಡೋರಿಲ್ಲ, ಶಿವ ಅಂತೂ ಕಸನೇ ಮುಟ್ಟಲ್ಲ. ಅದಕ್ಕೆ ಹಾಕ್ಬಿಟ್ಟು ಬರೋಣ ಬನ್ನಿ ಫ್ರೆಂಡ್ಸ್. ಹಾಕ್ಬಿಟ್ಟು ಬಂದು ಏನಾದರೂ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿ ತಿನ್ನಬೇಕು. ಎರಡು ದಿನ ಮುದ್ದೆ ಮಿಸ್ ಮಾಡ್ಕೊಂಡಿದ್ದೀನಿ. ಮೋಸ್ಟ್ಲಿ ಶಿವನೂ ಅಷ್ಟು ಮಿಸ್ ಮಾಡ್ಕೊಂಡಿರಲ್ವೇನೋ, ಅಷ್ಟು ಇಷ್ಟ ನನಗೆ ಮುದ್ದೆ ಅಂದರೆ. ಏನಾದ್ರು ಮುದ್ದೆ ಸಾರು ಮಾಡಿ ತಿನ್ಬಿಟ್ಟು ಮಲಗಬೇಕಪ್ಪ.
ಯಾವ ಇವು ಇವೆಲ್ಲ?
ಹಿಂಗೆ ಹೋಗಿ ಬರೋ ಗ್ಯಾಪಲ್ಲಿ ಮಂತ್ರಾಲಯದ ಬಗ್ಗೆ ಮಾತಾಡ್ಬಿಡೋಣ. ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರಲ್ಲ ಫ್ರೆಂಡ್ಸ್, ತುಂಬ ಜನ ಇನ್ಸ್ಟಾಗ್ರಾಮಲ್ಲೂ ಕೇಳಿದ್ರಿ. ಮೊದಲನೇ ಸಲ ಹೋಗಬೇಕು, ಹೆಂಗೆ ಏನು ಎಷ್ಟು ಖರ್ಚಾಗ್ಬೋದು ಏನು ಅಂತ ಎಲ್ಲ. ಅದೇನಂದರೆ ಫ್ರೆಂಡ್ಸ್, ಟ್ರೈನ್ಗೆ ಬುಕ್ ಮಾಡಿಕೊಂಡ್ರೆ ಹೋಗೋಕ್ಕೂ ಬರೋಕ್ಕೂ ಎರಡಕ್ಕೂ ಸೇರಿ ಏಳ್ನೂರು ರೂಪಾಯಿ ಆಗ್ತೈತೆ. ಏಳ್ನೂರು ರೂಪಾಯಿ ಹೋಗೋಕೆ ಮುನ್ನೂರು, ಬರೋಕ್ಕೆ ಮುನ್ನೂರು. ಇನ್ನು ರೂಮ್ದು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಶನಿವಾರ ಭಾನುವಾರ ರಜೆ ದಿನಗಳು, ಹಬ್ಬ ದಿನಗಳಲ್ಲಿ ಜಾಸ್ತಿನೇ ಇರ್ತೈತೆ ರೂಮ್ದು ಖರ್ಚು. ಸ್ಟೇ ಆಗೋಕ್ಕೆ ನೈಟಲ್ಲಿ ಐದು ಸಾವಿರ ಗಂಟೆ ಆದರೂ ಆಗ್ತೈತೆ. ಒಂದಿಬ್ಬರಾದ್ರೂ ಸಹ ಐದು ಸಾವಿರ ಕೇಳೇ ಕೇಳ್ತಾರೆ ಒಂದು ದಿನಕ್ಕೆ. ಹಾಗಾಗಿ ರೂಮ್ದು ಹೇಳೋಕ್ಕಾಗಲ್ಲ. ಬೇರೆ ದಿನಗಳಲ್ಲಿ ಹೋದರೆ ಒಂದೂವರೆ ಸಾವಿರ ಅಷ್ಟೇ ಇರ್ತೈತೆ. ಹಾಗಾಗಿ ಆರಾಮಾಗಿ ಹೋಗಿ ಬರಬೇಕು ಅಂದ್ಕೊಳ್ಳೋರು ಈ ಹಬ್ಬದ ದಿನಗಳು, ರಜೆ ದಿನಗಳು, ಶನಿವಾರ ಭಾನುವಾರ ಬಿಟ್ಟು ಬಾರ ಮಾರನೇ ದಿನ ಬೇರೆ ದಿನ ಹೋಗ್ಬಿಟ್ಟು ಬರ್ರಿ. ಮಧ್ಯದಲ್ಲಿ ಹೋದರೆ ಜಾಸ್ತಿ ಖರ್ಚಾಗ್ತೈತೆ. ಅದೇ ಟ್ರೈನ್ಗೆ ಆರುನೂರು ಆಯ್ತು, ಏಳ್ನೂರು ಆಯಿತಾ. ಇನ್ನು ಊಟ ತಿಂಡಿದೆಲ್ಲ ಒಂದು ಐನೂರು ರೂಪಾಯಿ ಅಂದ್ಕೊಳ್ಳಿ ಫ್ರೆಂಡ್ಸ್. ಕಾಫಿ ಟೀ ಜಾಸ್ತಿ ಅದು ಇದು ಎಲ್ಲ ಇರೋದು. ಏಳ್ನೂರು ಐನೂರು ಎಷ್ಟಾಯಿತು? ಸಾವಿರದ ಇನ್ನೂರು ಆಯಿತಾ. ಇನ್ನು ನಾವೇನಾದರೂ ಅಲ್ಲಿ ಪ್ರಸಾದ ಮೂವತ್ತು ರೂಪಾಯಿ ಇರ್ತೈತೆ, ರಾಯರ ಪ್ರಸಾದ. ಒಬ್ಬರಿಗೆ ಮೂರೇ ಕೊಡೋದು, ಮೂರೇ ಪ್ಯಾಕೆಟ್ ಪ್ರಸಾದ ಕೊಡೋದು. ಹಾಗಾಗಿ ತೊಂಬತ್ತು ರೂಪಾಯಿ. ಎಷ್ಟಾಯಿತು? ಸಾವಿರದ ಇನ್ನೂರ ತೊಂಬತ್ತು, ಮುನ್ ಸಾವಿರದ ಮುನ್ನೂರು ರೂಪಾಯಿ ಅನ್ಕೊಬಿಡಿ ಫ್ರೆಂಡ್ಸ್. ಸಾವಿರದ ಮುನ್ನೂರು ಆಯಿತಾ? ಹಾಂ ಆಯಿತು. ಅದೇ ರೂಮ್ದೊಂದು ಬಿಟ್ಟು ಸಾವಿರದ ಮುನ್ನೂರು, ಒಂದೂವರೆ ಸಾವಿರ ಆಗ್ತೈತೆ ಫ್ರೆಂಡ್ಸ್ ಎಲ್ಲ ಸೇರಿ. ರೂಮ್ದೊಂದು ಬಿಟ್ಟು ರೂಮ್ದು ಸೇರಿಕೊಂಡ್ರೆ ಅದು ಈ ರೂಮ್ದು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಆಗಲೇ ಹೇಳಿದ್ನಲ್ಲ, ಒಂದೊಂದು ಸತಿ ಒಂದೊಂದು ಥರ ಇರ್ತೈತೆ. ಬೇರೆ ದಿನ ಹೋದರೆ ಒಂದೂವರೆ ಸಾವಿರ ರೂಮ್ಗೆ ಫಿಕ್ಸ್ ಮಾಡ್ಕೊಂಡು ಹೋಗ್ರಿ ಮೈಂಡಲ್ಲಿ. ಹಬ್ಬದ ದಿನ ವೀಕೆಂಡು ಗೌರ್ಮೆಂಟ್ ರಜೆಗಳಲ್ಲಿ ಹೋದರೆ ಒಂದು ಮೂರು ಸಾವಿರ ಫಿಕ್ಸ್ ಮಾಡ್ಕೊಂಡು ಹೋಗ್ರಿ, ಅಷ್ಟಾಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಕಸ ಹಾಕೋ ಜಾಗ ಬಂದೇ ಬಿಡ್ತು. ಇದನ್ನ ಹಾಕ್ಬಿಟ್ಟು ಹೋಗ್ತಾ ತಿರುಗಿ ನೋಡಿದೆ. ಟೈಮ್ ಬಂದು ಹನ್ನೊಂದುವರೆ ಆಯಿತು ಫ್ರೆಂಡ್ಸ್. ಇನ್ನೊಂದು ಒಂದು ಗಂಟೆ ಅಷ್ಟೇ ಬೇಗ ಬೇಗ ಏನಾರು ಅಡುಗೆ ಮಾಡೇ ಬಿಡ್ತೀನಿ. ಅಷ್ಟು ಟೈಮ್ ಬೇಕಾಗಿಲ್ಲ, ಮೂವತ್ತು ನಿಮಿಷ ಆದರೆ ಸಾಕು ನನಗೆ. ಯೋಚನೆ ಮಾಡೋಕೆ ಒಂದು ಹತ್ತು ನಿಮಿಷ ಟೈಮ್ ತೊಗೊಳ್ತೀನಿ. ಅದು ಬೇಡ ಇದು, ಇದು ಬೇಡ ಅದು, ಯಾವುದು ಬೇಡ ಇದು,
ಬರೀ ಇಂಥದೆಯಾ.
ಹಿಂಗೈತೆ ಫ್ರೆಂಡ್ಸ್. ಮಳೆ ಬೇರೆ ಸಿಕ್ಕಾಪಟ್ಟೆ ಆಗೈತೆ. ನಾನು ಇಲ್ಲ ಅಂದಿದ್ದೆ ಅಂದರೆ ನನಗೊಂದು ಅರ್ಥ ಆಯಿತು, ನಾನು ಇಲ್ಲಿದ್ದರೆ ಮಳೆ ಬರಲ್ಲ ಅಂತ. ಇಲ್ಲಿ ಬಿಡೋ ಮಳೆ ಮಂತ್ರಾಲಯದಲ್ಲಿ ಒಂದು ಅವರ್ ಬಿದ್ದುಬಿಟ್ಟಿದ್ರು ಸಾಕಾಗೋದು ಫ್ರೆಂಡ್ಸ್, ಅಷ್ಟು ಹೆವಿ ಬಿಸಿಲು ಯಪ್ಪ ಫ್ರೆಂಡ್ಸ್. ಮತ್ತು ಇನ್ನೊಂದು, ಯಾರು ಬಸ್ಸಲ್ಲಿ ಏನಾರು ಆರಾಮಾಗಿ ಜರ್ನಿ ಮಾಡ್ಕೊಂಡು ಹೋಗ್ಬೋದು ಮಂತ್ರಾಲಯಕ್ಕೆ ಅಂದರೆ ಕನಸು ಕಾಣಬೇಡಿ ಫ್ರೆಂಡ್ಸ್, ಅದು ಹೆವಿ ಕಷ್ಟ ಯಪ್ಪ. ಫಸ್ಟ್ನೇ ಸಲ ಹೋಗ್ಬಿಟ್ಟು ಬಂದ್ಬಿಟ್ಟು ನಾನು ಆಗಲೇ ಇಲ್ಲ. ಮಕ್ಕಳನ್ನ ಎತ್ಕೊಂಡು ಹೋಗೋರು ಮಾತ್ರ ಬಸ್ಸಲ್ಲಿ ಹೋಗೋ ಯೋಚನೆನೂ ಮಾಡಬೇಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಅದೇ ಹೇಳೋದಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಜರ್ನಿ ಆಗ್ತೈತೆ ಬಸ್ಸಲ್ಲಿ. ಎಲ್ಲೂ ಸ್ಟಾಪ್ ಕೊಡಲ್ಲ, ಒಂದು ಊಟಕ್ಕೆ, ನೀರಕ್ಕೆ, ಇಂಪಾರ್ಟೆಂಟು ಕೆಲಸಗಳಿಗೆ ಏನಕ್ಕೂ ಸ್ಟಾಪ್ ಕೊಡಲ್ಲ, ಹಾಗಾಗಿ ಕಷ್ಟ ಆಗ್ತೈತೆ. ಟ್ರೈನು ಬೆಸ್ಟು ಫ್ರೆಂಡ್ಸ್. ಹೋಗೋಕೆ ಬರೋಕ್ಕೂ ಮುನ್ನೂರು ಮುನ್ನೂರು ಏಳ್ನೂರು ಅಂದರೆ ಪರವಾಗಿಲ್ವ ಅಲ್ವಾ ಅಲ್ವಾ ಹಾಗಾಗಿ ಟ್ರೈನೇ ಬುಕ್ ಮಾಡ್ಕೊಂಡು ಹೋಗ್ರಿ. ಬುಕ್ ಮಾಡ್ಕೊಳ್ಳೋದು ಹೆಂಗೆ ಏನಂದರೆ ದೇವರನ್ನೇ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದೇ ದಿವ್ಯಾಕ ಅವ್ರ ಫ್ರೆಂಡ್ಸ್ ಬುಕ್ ಮಾಡಿದ್ದಂತೆ, ಹಾಗಾಗಿ ನನಗೆ ಗೊತ್ತಿಲ್ಲ. ಮಾವಿನಕಾಯಿ
ವಾವ್.
ಸಖತ್ತಾಗೈತಲ್ಲ, ಬಟ್ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಹುಳಿ ಬಾಯಲ್ಲಿ ಇಡೋಕ್ಕಾಗಲ್ಲ. ಹುಣ್ಸೆಹಣ್ಣಾರ ತಿನ್ಬಿಡ್ಬೋದು, ಆ ರೇಂಜ್ ಹುಳಿ ಇರ್ತೈತೆ. ಹಾಂ ಓಕೆ ಫ್ರೆಂಡ್ಸ್, ಬನ್ನಿ ಮನೆಗೆ ಹೋಗೋಣ. ಫ್ರೆಂಡ್ಸ್ ಈಗ ಅಡುಗೆ ಮಾಡೋಣ, ಏನಪ್ಪ ಮಾಡೋದು ಅಂತ ಫ್ರಿಜ್ ಓಪನ್ ಮಾಡಿದ್ರೆ ಒಂದು ತರಕಾರಿ ಟೊಮೊಟೊ ಏನೂ ಇಲ್ಲ. ಯಾಕಂದ್ರೆ ಹೋಗೋಕೆ ಮುಂಚೆನೆ ನಾನೆಲ್ಲ ಖಾಲಿ ಮಾಡ್ಬಿಟ್ಟು ಹೋಗಿದೆ, ಬಂದು ಫ್ರೆಶ್ ಆಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ತರೋಣ ಅಂದ್ರೆ ಶಿವ ಕೆಲ್ಸಕ್ಕೆ ಹೋಯ್ತಲ್ಲ, ಕೆಲ್ಸಕ್ಕೆ ಮತ್ತೆ ಕರಕ್ಕಾಗಲ್ಲ. ಮೊಳಕೆ ಕಾಳು ಕಟ್ಟಿದೆ ನೋಡಿ ಫ್ರೆಂಡ್ಸ್, ಈ ಥರ ಉಪ್ಸಾರು ಮಾಡ್ತಾ ಇದ್ದೀನಿ. ಯಾಕೆ ಮೊನ್ನೆನೂ ಮಾಡಿದ್ದಾರೆ, ಇವತ್ತು ಯಾಕೆ ಮಾಡ್ತಿದ್ದೀನಿ ಅಂದ್ರೆ, ನಾನು ಮೊನ್ನೆ ಉಪ್ಸಾರು ಮಾಡಿದಾಗ ತುಂಬಾ ಜನ ನಮ್ಮ ಹೆಣ್ಮಕ್ಳು ಯೂಟ್ಯೂಬಲ್ಲಿ ಹೇಳಿದ್ರು, ಉಪ್ಸಾರು ಮಾಡ್ಬೇಕಾದ್ರೆ ಮೊಳಕೆ ಹುರುಳಿಕಾಳನ್ನ ಮೊದಲೇನೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಬೇಯಿಸ್ರಿ, ಅದು ಟೇಸ್ಟ್ ಇರ್ತೈತೆ, ಒಗ್ಗರಣೆ ಮಾಡೋದು ಬೇಡ ಲಾಸ್ಟಲ್ಲಿ ಅಂತ ಹೇಳಿದ್ರಿ. ಅದಕ್ಕೆ ಅದೇ ತರ ನೋಡೋಣ, ಟ್ರೈ ಮಾಡಿ ಹೆಂಗ್ ಬರ್ಬೋದು ಅಂತ. ಈ ಒಂದು ನಾಲ್ಕು ಜನ ಐದು ಜನ ಹೇಳಿದ್ರಿ ಇದೇ ತರ ಒಗ್ಗರಣೆ ಮಾಡ್ಬಿಟ್ಟು ಬೇಯಿಸೋದು ಹೆಂಗಿರ್ಬೋದು, ಅದಕ್ಕೆ ಹಂಗೆ ಮಾಡ್ತೀನಿ. ಇದು ನುಗ್ಗೆಕಾಯಿ ಶಿವರಮ್ಮ ನೆನ್ನೆ ಊರಿಂದ ಕಟ್ ಕಳ್ಸಿತ್ತು ಫ್ರೆಂಡ್ಸ್, ಸುಲ್ದ್ಬಿಟ್ಟು ಕಟ್ ಕಳ್ಸ್ಬಿಟ್ಟವ್ರೆ. ಅದಕ್ಕೆ ಇದನ್ನು ಮಾಡ್ಲೇಬೇಕು, ಇಲ್ಲಾಂದ್ರೆ ಇದು ವೇಸ್ಟ್ ಆಗ್ತೈತೆ. ಏನು
ಚಾಕು
ಅಳಸ್ನಾನು ಕೊಟ್ಟಿ ಕೊಯ್ತೀಯ? ಎಲ್ಲಿ ಅಳಸ್ನಾನು?
ತೋರಿಸ್ತೀನಿ.
ನನ್ಗೊಂಚೂರು ಎತ್ಕೊ ಒಂದು ನಾಲ್ಕು ಪೀಸ್ ಅಳಸ್ನಾನು ಕುಯ್ತವ್ರಂತೆ ಫ್ರೆಂಡ್ಸ್, ಒಂದು ನಾಲ್ಕು ಪೀಸ್ ಎತ್ಕೊ ಬಸಾಕ್ ನನಗೆ. ಈ ನುಗ್ಗೆಕಾಯಿ ಸಹ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತಿದ್ದೀನಿ ನಾನು. ನುಗ್ಗೆಕಾಯಿ ಸಾರು ಮಾಡಿದಾಗೆಲ್ಲ ಒಂದೆರಡು ಕಮೆಂಟ್ ಆದ್ರೂ ಬರ್ತಾ ಇರ್ತೈತೆ, ನುಗ್ಗೆಕಾಯಿಲಿ ಕಬಾಬ್ ಮಾಡ್ಬೋದು, ಟ್ರೈ ಮಾಡಿ ನೋಡ್ರಿ ಒಂದ್ಸಲ ಅನ್ಬಿಟ್ಟು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು, ರಿಯಲಿ ಹ್ಯಾಟ್ಸ್ ಆಫ್ ಸರ್.
ನನ್ಗೆ ಹೊಸ್ದಾಗಿ ಅನಿಸ್ತು ನುಗ್ಗೆಕಾಯಲ್ಲಿ ಮಾಡ್ತಾರಾ ಅಂತ. ಫ್ರೈ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ, ಮಸಾಲೆನೂ ಮಾಡಿದ್ದೀನಿ. ಒಂದು ಉಳ್ಕೊಂಡೈತೆ ಕಬಾಬು, ಅದು ಮಾಡ್ಬಿಡೋಣ. ಅದಕ್ಕೆ ಒಂದಿಷ್ಟು ಜಾಸ್ತಿನೇ ಐತೆ ಸಾರ್ಗಾಗೋದು, ತರಕಾರಿ ಇದ್ದಿದ್ರೆ ಒಟ್ಟಿಗೆ ಹಾಕಿ ಸಾರು ಮಾಡ್ಬಿಡ್ತಿದ್ದೆ. ಅದಕ್ಕೆ ಒಂದಿಷ್ಟು ಒಂದು ಮೊದಲು ನೀರಿಗೆ ಹಾಕಿಟ್ಟಿದ್ದೀನಿ. ಮೊದಲು ಇದನ್ನ ಮೊಳಕೆ ಹುರುಳಿಕಾಳನ್ನ ಒಗ್ಗರಣೆ ಮಾಡ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಜೊತೆ ಬೇಯ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಕಬಾಬ್ ಕಲ್ಸಿಡ್ತೀನಿ. ನೀವೇನೇನು ಪ್ರಯೋಗ ಹೇಳ್ತೀರಾ ಎಲ್ಲ ಮಾಡ್ತೀನಿ ಹೇಳಿ ಫ್ರೆಂಡ್ಸ್, ಆದ್ರೆ ಮನೇಲಿರೋ ಐಟಮ್ಸಲ್ಲಿ ಹೇಳಿ ಫ್ರೆಂಡ್ಸ್ ಪ್ಲೀಸ್. ಇಲ್ಲಿ ರಾಶಿ ಗಟ್ಟಲೆ ಸಪೋಟ ಮರಗಳೈತೆ. ಸಪೋಟ ಹಣ್ಣು ಯಾಕೆ ತಿನ್ನಲ್ಲ ಅಂದ್ರೆ ಇದೊಂದು ಜಾಸ್ತಿ ಹೀಟು ಫ್ರೆಂಡ್ಸ್, ಮೂಗಲ್ಲೆಲ್ಲ ಬ್ಲಡ್ ಬಂದ್ಬಿಡ್ತೈತೆ ನಂಗೆ ತಿಂದ್ರೆ. ಅದಕ್ಕೆ ಇದು ಅರ್ಧ ಪೀಸ್ ಮಾತ್ರ ತಿಂದು ಟೇಸ್ಟ್ ನೋಡ್ತೀನಿ. ಸಖತ್ತು ಸ್ವೀಟ್ ಇರ್ತೈತೆ ಫ್ರೆಂಡ್ಸ್. ಇಲ್ಲಿ ಯಾರಾಗಾರ ಒಂದ್ ಬರ್ತಾರಲ್ಲ ಅವ್ರು ಇವರು, ಒಂದು ನಾಲ್ಕು ಕಿತ್ಕೊಟ್ಬಿಟ್ಟು ಬಂದ್ರೆ ಪದೇ ಪದೇ ಬರ್ತಾ ಇರ್ತಾರೆ, ತುಂಬಾ ರುಚಿಯಾಗೈತೆ ಕೊಡ್ರಿ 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 ಅಂತಂದ್ರೆ ನಾವು ಕೊಡೋಕ್ಕಾಗಲ್ಲ, ಓನ್ ಅಂತಲ್ವಾ. ಬೆಲ್ಲ ತಿಂದಂಗೆ. ನಾನ್ ನಿನ್ನೆಯಿಂದ ಒಂದೇ ಕಣ್ಣಲ್ಲಿ ಕಾಯ್ತಾ ಇರೋದು ಇದಕ್ಕೋಸ್ಕರ. ಇದು ಚೆನ್ನಾಗಿ ಹಣ್ಣಾಗ್ಬೇಕು, ಇದನ್ನೇ ತಿನ್ಬೇಕು ನಾನು. ಇದು ನನ್ನ ಫೇವ್ರೇಟು. ಹಾ, ಮಾವಿನಹಣ್ಣು ಸಹ ಓವರ್ ಇಟ್ಟು, ಅದು ಈಟಾದ್ರೂ ಪರವಾಗಿಲ್ಲ ತಿನ್ಬೇಕು. ಫೇವ್ರೇಟ್ಗಳು ಎಂಥದೇ ಆಗಲಿ, ಕ್ಯಾನ್ಸರ್ ಬರುತ್ತೆ ಅಂದ್ರೂ ಬಿಡಲ್ಲ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಶಾಂತಂ ಪಾಪ ಅದನ್ನ ನೆನ್ಸ್ಕೊಬಾರ್ದು. ಈಗ ಈರುಳ್ಳಿ ಬೆಳ್ಳುಳ್ಳಿನ ಕೊಯ್ದು ಒಗ್ಗರಣೆ ಮಾಡ್ಕೊಂಡು ಬೇಯಕ್ಕಾಕ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡ್ತಿರೋರೆಲ್ಲರಿಗೂ thank you so much friends, ನಿಮ್ಮ ಸಪೋರ್ಟಿಂಗ್ ಇರಲಿ.
ಮೊದಲು ನಮ್ಮ ವಂಶದ ಕುಕ್ಕರ್ ಇಕ್ಕೋಬೇಕು. <laughs> ಇದೇ ನನ್ನ ಕುಕ್ಕರಲ್ಲ ಫ್ರೆಂಡ್ಸ್, ಅದಕ್ಕೆ ಹಂಗೆ ಹೆಸರಿಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಆಮೇಲೆ ಗೊತ್ತಾಯಿತು, ಬೆಳ್ಳುಳ್ಳಿ ಮಾತ್ರ ಹಾಕೋಬೇಕಿತ್ತಂತೆ. ಇದು ಒಂಥರ ಹೊಸದಾಗಿ ಚೆನ್ನಾಗಿತ್ತು. ಆಮೇಲೆ ಚೆನ್ನಾಗಿ ಒಗ್ಗರಣೆ ಆದಮೇಲೆ ಮೊಳಕೆ ಕಾಳುಗಳನ್ನ ಹಾಕೊಳ್ತಾ ಇದ್ದೀನಿ. ಎಷ್ಟು ಮೊಳಕೆ ಕಾಳು ತಿಂದ್ರೂ ಆರಾಮ್ ಅನಿಸ್ತೈತೆ, ಬೋರ್ ಆಗಲ್ಲ, ಡೈಲಿ ಮಾಡ್ಕೊಂಡು ತಿನ್ಬೋದು. ಅಷ್ಟಿಷ್ಟ ಮೊಳಕೆ ಕಾಳು ಅಂದರೆ ಆರೋಗ್ಯಕ್ಕೂ ಒಳ್ಳೇದಲ್ವಾ. ಹಂಗಾಗಿ ಇದನ್ನ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡು ಆಮೇಲೆ ನೀರು ಹಾಕೊಳ್ತಾ ಇದ್ದೀನಿ. ಉಪ್ಸಾರಿಗೆ ಮಾಮೂಲಿ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡು ಉಪ್ಪು ಹಾಕೊಂಡು ಒಂದೇ ಒಂದು ವಿಸಿಲ್ ಕೂಗಿಸ್ತೀನಿ. ಎಣ್ಣೆನ ಹಾಕಿರೋದ್ರಿಂದ ಬೇಗ ಬೆಂದೋಗ್ತೈತೆ. ವಿಸಿಲ್ ಹೋಗಿದ ತಕ್ಷಣ ಎತ್ತು ಬಿಡ್ತೀನಿ ಅದನ್ನು. ಅದು ಸೈಡ್ಗೆ ಇಟ್ಕೊಂಡು ಹೆಂಚಿಟ್ಕೊಂಡು ಇದ್ಮೇಲೆ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿ ಖಾರ ಇಲ್ಲ ಫ್ರೆಂಡ್ಸ್, ಖಾರ ಇರೋದು ತರಬೇಕು, ಅದಕ್ಕೆ ಮೆಣಸು ಜಾಸ್ತಿ ಹಾಕಿ ಖಾರ ರುಬ್ಕೊಳ್ವಾ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಹೆಂಚ್ ಮೇಲೆ ಹುರ್ಕೊಂಡ್ರು ಎಲ್ಲ ಸಮವಾಗಿ ಹುರಿಬೋದು ಅಂದ್ಬಿಟ್ಟು ಈ ಥರ ಮಾಡ್ಕೊಂಡೆ. ಹುರಿದು ಸೈಡ್ಗೆ ಇಟ್ಕೊಂಡು ಕಾಳನ್ನ ಬಸ್ಕೊಳ್ತಾ ಇದ್ದೀನಿ. ಅದು ಬಸ್ಕೊಂಡಿದ ತಕ್ಷಣ ಘಮ ಘಮ ಅಂತ ಒಂಥರ ಸ್ಮೆಲ್ ಬಂತು, ಸಖತ್ತಾಗಿ ಅನ್ನಿಸ್ತು ನನಗೆ. ಇದು ಒಗ್ಗರಣೆ ಹಾಕಂಗಿಲ್ವಾ ಫ್ರೆಂಡ್ಸ್ ನೆಕ್ಸ್ಟು ಇದನ್ನು ಹಿಂಗೆ ಎಣ್ಣೆಲಿ ಹುರ್ಕೊಂಡು ಹಿಂಗೆ ಇಟ್ಕೊಬಿಡೋದು, ಸೂಪರಾಗಿರ್ತೈತೆ. ಈ ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇವಿಷ್ಟು ತಗೊಂಡಿದ್ದೀನಿ. ಜಾರ್ಗೆ ಇವನ್ನೆಲ್ಲ ನಾನು ಹಾಕೊಳ್ತಾ ಇದ್ದೀನಿ. ಅದೇ ಮೆಣಸಿನ್ಕಾಯಿ ಖಾರ ಇಲ್ಲ ಅಂದ್ಬಿಟ್ಟು ಮೆಣಸ ಒಂದು ಸ್ಪೂನ್ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಕಾಳನ್ನು ಹಾಕ್ಕೊಂಡೆ, ಮಂದಕ್ಕೆ ಬರಲಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ತರ್ತರಿಯಾಗಿ ರುಬ್ಕೊಂಡಿದ್ದೆ, ಜಾರು ಸ್ವಲ್ಪ ರಿಪೇರಿ ಆಗ್ಬಿಟ್ಟೈತೆ. ಹಂಗಾಗಿ ಇನ್ನೊಂದು ಪ್ಲೇಟಲ್ಲಿ ಕಬಾಬ್ ಪೌಡ್ರು, ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಖಾರದ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇನಕ್ಕಂದ್ರೆ ನಮ್ಮ ಕಬಾಬ್ಗೆ ಫ್ರೆಂಡ್ಸ್, ಕಬಾಬ್ಗೆ ಕಾರ್ನ್ಫ್ಲೋರ್ ಇಲ್ಲ, ಹಂಗಾಗಿ ಮೈದಾ ಸ್ವಲ್ಪ ಇದು ಮತ್ತು ಕಡಲೆ ಹಿಟ್ಟು ಸ್ವಲ್ಪ ತಗೊಂಡಿದ್ದೀನಿ. ಸ್ವಲ್ಪ ಈ ಥರ ಪೇಸ್ಟ್ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲೇ ನಾನು ಎತ್ತೆಚ್ಕೋಬೇಕಾಗಿದೆ, ಏನೋ ಮಿಸ್ ಆಗೈತೆ ಅಂದ್ಬಿಟ್ಟು ಅದು ಲಾಸ್ಟಲ್ಲಿ ಹೇಳ್ತೀನಿ ಏನು ಮಿಸ್ ಆಯಿತು ಅಂತ. ಆಮೇಲೆ ನುಗ್ಗೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಹೊಸ್ದಾಗಿ ಅನ್ನಿಸ್ತು ನನಗೂ ಮಾಡೋಷ್ಟೊತ್ತೂ ಇದು ಯಾಕೋ ಫ್ಲಾಪ್ ಆಗೋಂಗೆ ಎಲ್ಲ ಲಕ್ಷಣ ಕಾಣಿಸ್ತಿತ್ತಲ್ಲ ಎದ್ದೆ ಅಂತ ಅನ್ಕೊತಾ ಇದೆ. ಪರವಾಗಿಲ್ಲ, ಮಾಡ್ಬೋದು, ಚೆನ್ನಾಗಿ ಬಂದಿತ್ತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಮೆಲ್ಲಲ್ಲಿ ಡೌಟ್ ಹೊಡಿತು ನನಗೆ, ಏನೋ ಕಮ್ಮಿ ಆಗೈತೆ ಅಂತ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಮ್ಮಿ ಆಗಿತ್ತು, ಶುಂಠಿ ಇರಲಿಲ್ಲ, ಬೆಳ್ಳುಳ್ಳಿನೇ ಸ್ವಲ್ಪ ಅರ್ಧಂಬರ್ಧ ಜಜ್ಜಿ ಅರ್ಜೆಂಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಪರವಾಗಿಲ್ಲ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಾಂದ್ರೆ ಶುಂಠಿ ಪೇಸ್ಟಾರ ಹಾಕೋಬೋದು, ಬರೀ ಬೆಳ್ಳುಳ್ಳಿ ಪೇಸ್ಟಾರ ಹಾಕೋಬೋದು, ನನ್ನ ಪ್ರಕಾರ ಹಾಕೋಬೋದು ಫ್ರೆಂಡ್ಸ್. ಇಲ್ಲಾಂದ್ರೆ ಇನ್ನೇನು ಮಾಡೋಕ್ಕಾಗ್ತೈತೆ. ಇದೊಂದು ಸ್ವಲ್ಪ ಮ್ಯಾರಿನೇಟ್ ಆಗೋಕ್ಕೂ ಬಿಟ್ಟಿಲ್ಲ ನಾನು, ಹಿಂದೆನೇ ಕರ್ಕೊಬಿಡೋಣ ಅಂದ್ಬಿಟ್ಟು ಆಲ್ರೆಡಿ ಬಳಸಿರೋ ಎಣ್ಣೆ ಇತ್ತು, ಅದಕ್ಕೊಂದು ಸ್ವಲ್ಪ ಇನ್ನೊಂದು ಹೊಸ ಎಣ್ಣೆ ಹಾಕ್ಕೊಂಡು ಬಾಣಲಿನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಒಂದೊಂದೇ ಕಬಾಬ್ ಪೀಸ್ ಬಿಟ್ಟಂಗೆ ಬಿಡ್ತಾ ಹೋದೆ. ಇಮ್ಯಾಜಿನ್ ಮಾಡ್ಕೊಂಡೆ ಕಬಾಬೇ ಮಾಡ್ತಾ ಇದ್ದೀನಿ ಅನ್ನೋ ಥರ. ಸ್ಮೆಲ್ಲು ಸಹ ಹಂಗೆ ಬಂದ್ಬಿಡೋದಾ, ಯಾಕಂದ್ರೆ ಕಬಾಬ್ ಪೌಡ್ರ್ ಹಾಕಿದ್ನಲ್ಲ already, chicken kebab powder mix ಮಾಡ್ಕೊಂಡಿದ್ದಲ್ಲ, ಅದಕ್ಕೆ ಅನಿಸ್ತೈತೆ ಅದೇ ಫ್ಲೇವರ್ ಬರ್ತಾ ಇತ್ತು. ಇದು ಉರಿನ ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಸಿದೋಗ್ತೈತೆ, ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಎಣ್ಣೆ ಚೆನ್ನಾಗಿ ಕುಡ್ದು ಬಿಡ್ತೈತೆ ನುಗ್ಗೆಕಾಯಿ. ಅದಕ್ಕೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಉಲ್ಟಾ ಮಾಡಿ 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 ಬೇಯಿಸ್ಕೊಂಡೆ. ಇದೊಂದು ಸ್ವಲ್ಪ ಕಲರ್ ಹಿಂಗೇ ಇರ್ತೈತೆ, ಬೆಂದೈತೋ ಇಲ್ಲ ಅಂತ ಹೆಂಗ್ ಗೊತ್ತಾಗ್ತೈತೆ ನನಗೆ ಅಂತ ಸ್ವಲ್ಪ ಕನ್ಫ್ಯೂಸ್ ಆಗಿ ಒಂದು ಪೀಸ್ ಮಧ್ಯದಲ್ಲಿ ಟೇಸ್ಟ್ ನೋಡಿದೆ. ಆಮೇಲೆ ಕರೆಕ್ಟಾಗಿ ಬೆಂದಿತ್ತು, ಹಿಂಗೆ ಸೈಡ್ಗೆ ಎತ್ಕೊಂಡೆ. ಒಂಥರ ಪಕೋಡ ಥರ ಬರ್ತೈತೆ ಫ್ರೆಂಡ್ಸ್ ಹಿಂಗೆ ಎತ್ಕೋಬೇಕಾದ್ರೆ, ಆವಾಗ ಚೆನ್ನಾಗಿ ಬೆಂದೈತೆ ಅಂತ ಅರ್ಥ. ಆಮೇಲೆ ಮಿಕ್ಕಿರೋನು ಹಂಗೆ ಬಸ್ಕೊಂಡು ಬೇಯಕ್ ಬಿಟ್ಬಿಟ್ಟು ನನ್ನ ಫೇವ್ರೇಟ್ ರಾಗಿ ಮುದ್ದೆಗೆ ಬಂದೆ. ಎಷ್ಟೇ ಊಟ ತಿನ್ನಲಿ ಫ್ರೆಂಡ್ಸ್, ಹೊರಗಡೆ ರಾಗಿ ಮುದ್ದೆ ಮುಂದೆ ಯಾವುದು ಬರಲ್ಲ, ಅದು ನನಗೆ ಅನುಭವ ಆಗಾಗ ಆಗ್ತಾನೆ ಇರ್ತೈತೆ. ನನ್ನ ಫೇವ್ರೇಟ್ ರಾಗಿ ಮುದ್ದೆ.
ನಲ್ವತ್ತು ನಿಮಿಷದಲ್ಲಿ ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ನನಗೆ ಇಷ್ಟ ಆಯಿತು ಸಖತ್ತಾಗಿ, ಎಣ್ಣೆನೂ ಹೀರ್ಕೊಳ್ಳಲ್ಲ ಜಾಸ್ತಿ ನುಗ್ಗೆಕಾಯಿ. ಮತ್ತೆ ಒಂದು ಟೇಸ್ಟ್ ತಿನ್ನೋಡ್ದೆ ಸಖತ್ತಾಗೈತೆ. ನನಗನ್ನಿಸ್ತೈತೆ ಮೊಟ್ಟೆ ಹಾಕಿದ್ರೆ ಸೇಮ್ ನಾನ್ ವೆಜ್ ಥರನೇ ಬರ್ತೈತೆ ಅಂತ, ಬಟ್ ಇವತ್ತು ಹಾಕಂಗಿಲ್ಲ, ಒಂದು ವಾರ ತುಂಬಿಸ್ಬೇಕಲ್ಲ, ಹಂಗಾಗಿ ಮುದ್ದೆ ಸಾರು, ಮುದ್ದೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಉಪ್ಪು ಸಾರು, ಖಾರ, ನಮ್ಮ ಕಬಾಬ್ ಎಲ್ಲ ರೆಡಿ ಆಗೈತೆ. ಇಲ್ಲೇನಂದ್ರೆ ಫ್ರೆಂಡ್ಸ್, ಹಳಸನ್ಕಾಯಿ ಒಂದು ಪೀಸು ಇಸ್ಕೊಂಡಲ್ಲ ಶಿವ ಹತ್ರ, ಅವಲಕ್ಕಿ ನೆನೆಸಿದ್ದೀನಿ ರಸಾಯನ ಮಾಡೋಣ ಅಂತ, ಹಳಸನ್ಕಾಯಿ ರಸಾಯನ ಸ್ನ್ಯಾಕ್ಸ್ಗೆ ಇವತ್ತು ಅದೇ ಫ್ರೆಂಡ್ಸ್. ಈಗ ಶಿವ ಬರ್ತೈತೆ, ಇನ್ನು ಹನ್ನೆರಡುವರೆ, ಈಗ ಒಂದು ಗಂಟೆ ಬರ್ತೈತೆ. ಆವಾಗ ಊಟಕ್ಕೆ ಕೊಟ್ಬಿಟ್ಟು ಆಮೇಲೆ ಸ್ನ್ಯಾಕ್ಸ್ ಮಾಡ್ತೀನಿ ಒಂದು ನಾಲ್ಕು ಗಂಟೆ ಮೇಲೆ.
ಏನ್ಲ ನಿನ್ನ ಅವತಾರ?
ಜಾಲಿ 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 ಎಲ್ಲ ಜಾಲಿ.
ಬೆಳಗ್ಗೆಯಿಂದ ಇದೆಯಾ ಟಾಮು ಮನೆ ಹತ್ರ ನೀನು? ಗಾಯ ಒಂದ್ ಸ್ವಲ್ಪ ವಾಸಿ ಆದ್ರೆ ಸಾಕು, ಕುದುರೆ ಆಗ್ಬಿಡ್ತಾನೆ.
ಈ ಮನೇಲಿ ಕುಂತ್ರೆ ತಪ್ಪು, ನಿಂತ್ರೆ ತಪ್ಪು, ಆಚೆ ಹೋದ್ರೆ ತಪ್ಪು, ಒಳಗೆ ಬಂದ್ರೆ ತಪ್ಪು, ಊರ್ ಬಿಟ್ಟು ಹೋಗ್ಬಿಡ್ತೀನಿ.
ಓಡ್ ಬಂದಿಲ್ಲಿ ಕುತ್ಕೊಂಡು ಇಷ್ಟು ಜೋರಾಗಿ ಉಸಿರಾಡ್ಕೊಂಡು ಮಲಗ್ತಾನೆ.
ಅಂದ್ರೆ ನಾನು ಉಸಿರು ಆಡ್ಬಾರ್ದಾ?
ಕಾಲೆಲ್ಲ ನೋಡು, ಮಳೆ ಬಿದ್ದೈತೆ, ನೆಲದಲ್ಲೆಲ್ಲ ಗಲೀಜ್ ಮಾಡ್ಕೊಂಡು.
ಕಾಲ್ ಮಾತ್ರ ಅಲ್ಲ, ಬೆನ್ನು ಸಹ ಗಲೀಜ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಲೈಫಲ್ಲಿ ಕಾಮನ್, ಏನ್ ಮಾಡಕ್ಕಾಗುತ್ತೆ? ನಾನು ಆರಾಮಾಗಿ ಮಲ್ಕೊಳ್ತೀನಿ, ನನ್ನ ಡಿಸ್ಟರ್ಬ್ ಮಾಡ್ಬೇಡ.
vegkabab ತಿಂತೀಯಾ?
ಓ, ನನ್ನ ಬಲಿ ಕೊಡಕ್ಕೆ ಪ್ಲಾನ್ ನಡೀತಾ ಇದೆ.
ವೆಜ್ ವೆಜ್ಜು
ಹುಲಿ ಯಾವತ್ತು ವೆಜ್ ತಿನ್ನಲ್ಲ, ನಾನ್ ವೆಜ್ ಮಾತ್ರ ತಿನ್ನೋದು.
ಎಷ್ಟು ಜೋರಾಗಿ ಉಸಿರಾಡ್ತಾವನೋ, ಕೂಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದಂಗೆ. ಇದು ಮಧ್ಯಾಹ್ನದ ಊಟ ಫ್ರೆಂಡ್ಸ್, ಫುಲ್ ಕಂಪ್ಲೀಟ್ ಊಟ. ಕರೆಂಟೇ ಹೋಗ್ಬಿಡ್ತು. ಇವತ್ತೊಂದು ಸ್ವಲ್ಪ ಉಪ್ಸಾರ ಡಿಫ್ರೆಂಟ್ ಆಗೈತೆ ಟೇಸ್ಟ್. ಮಾಮೂಲಿ ಥರ ಐತಾ ಹೊಸ್ದಾಗೈತಾ ತಿನ್ಬಿಟ್ಟು ಹೇಳು. ನಿಂಬೆಹಣ್ಣಿಲ್ಲ ಫ್ರೆಂಡ್ಸ್, ಹುಣಸೆ ಎಣ್ಣೆ ಹಾಕಿ ರುಬ್ಬಿದ್ದೀನಿ.
ಹೇಳಕ್ಕಾಯ್ತದ?
ಕೇಳ್ಕೆ ಬೇಕಾ?
ಹ್ಮ್
ಬೇಕಾರ ಹುಣಸೆ ರಸ
ಚೆನ್ನಾಗಿದೆ.
ಚೆನ್ನಾಗೈತಾ? ಏನಾದರೂ ಸ್ಪೆಷಲ್ ಅನಿಸ್ತೈತಾ ಟೇಸ್ಟು? ಇರಲಿ ಬಿಡು.
ಹ್ಮ್.
ಹಾಂ, ಅದು ಕಬಾಬು, ಆಮೇಲೆ ಟೇಸ್ಟ್ ಹೇಳು.
ವಾವ್.
ಇಲ್ಲೇನೋ ಕೆಲಸ ನಡೀತೈತೆ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಥರ ಮಾಡಿದಕ್ಕೆ ಉಪ್ಸಾರು ಮತ್ತು ನುಗ್ಗೆಕಾಯಿ ಕಬಾಬೇ ನನಗಿನ್ನೂ ಶಾಕಿಂಗ್ ಆಗ್ತಿರೋದು. ಸಖತ್ತಾಗಿ ಬಂದೈತೆ taste friends. Thank you so much friends ಹೇಳ್ಕೊಟ್ಟಿದ್ದಕ್ಕೆ. ಏನ್ಲಾ ನಾನು ಮಾತಾಡಿದ್ರೆ ಇವನ್ಗಾಗಲ್ಲ ಫ್ರೆಂಡ್ಸ್, ಶಿವಾಗೂ ಟಮ್ಮಗೆ ಇಬ್ರು. ದುಶ್ಮನ್ ಕಹಾ ಹೇ ಅಂದ್ರೆ ನನ್ನ ಎದುರುಗಡೆ ಹೇ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೀನು ಏನು ಮಾತಾಡ್ಬೇಡ, ನನಗೆ ಸಿಟ್ಟಾದ್ರೆ ಹೊಡೆಯ ಬಿಡ್ತೀನಿ.
ಏನ್ ನಿನ್ ಕಷ್ಟ? ಮಲ್ಕೋ. ಮಾತಾಡಿದ್ರೆ ಎದ್ದು ಬಿಟ್ಟು ಕುಯ್ ಕುಯ್ ಅಂತಾನೆ. ಅಷ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದೀನ ನಾನು? ಮಾತಾಡ್ಬಾರ್ದ ನಿಮ್ಮಿಬ್ಬರ ಹತ್ರ?
ಅದಕ್ಕೆ ತಾನೇ ನಾನು ಆಚೆ ಹೋಗ್ತೀನಿ ಅಂತ ಒದ್ದಾಡ್ತಿರೋದು.
ಮಾತಾಡ್ಬೇಡ ಅಂತ ಹೇಳ್ಬಿಡು, ಮಾತಾಡಲ್ಲ. ನೀನ ಮಾತಾಡ್ಬೇಡ ಅಂತ ಹೇಳ್ಬಿಟ್ರೆ ಇಲ್ಲೇ ತಲೆ ಸುತ್ತ ಬಿದ್ದೋಗ್ತೀನಿ ನಾನು. ನಮ್ ಟಾಮು ಮಾತಾಡ್ಬಿಟ್ಟ ಅಂತ.
ಈಗ ನೀನು ಬಾಗಿಲು ತೆಗ್ದಿಲ್ಲ ಅಂದ್ರೆ ನಾನು ಇಲ್ಲೇ ತಲೆ ಸುತ್ತ ಬಿದ್ದೋಗ್ತೀನಿ. ಪ್ಲೀಸ್ ಬಾಗಿಲು ತೆಗಿ, ನಾನು ಆಚೆ ಹೋಗ್ಬೇಕು.
ಹೋಗು, ಬಾಗಿಲು ತಕೊಂಡು ಹೋಗು. ನೀನೇ ಬಾಗಿಲು ತೆಗಿ, ಇಷ್ಟೆಲ್ಲ ಮಾತಾಡ್ತೀಯ, ಬಾಗಿಲು ತೆಗಿಯಕ್ ಬರಲ್ಲ?
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದ್ರೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ? ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ?
ಹೋಗು, ನೀನೇ ಬಾಗಿಲು ತಕ್ಕೊಂಡು.
ಬಿಲ್ಡಪ್ ರಾಜ, ನಾನು ಮಾತಾಡಿದ್ರೆ ಬಾಗಿಲು ತೆಗಿಬೇಕು, ಅವನ್ನ ಆಚೆ ಕಳಿಸ್ಬೇಕು ಫ್ರೆಂಡ್ಸ್.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ನೋಡಿ, ಮಾತಾಡಿದ್ರೆ ಆಗಲ್ಲ. ಹ್ಮ್ ಹೋಗು, ಸಂಜೆವರೆಗೆ ಈ ಕಡೆ ತಲೆ ಹಾಕ್ಬೇಡ.
ತಲೆ ಅಲ್ಲ, ಕಾಲು ಹಾಕಲ್ಲ. ನಿನ್ನಿಂದ ತಪ್ಸ್ಕೊಂಡೋದ್ರೆ ಸಾಕು. Bye bye, tata.
A few inches later.
ಯಾರಾದ್ರು ಸೌಂಡ್ ಮಾಡ್ತಿರೋದು? ಅಯ್ಯಯ್ಯೋ, ಇವನಿಗೆ ವಾಚ್ಮ್ಯಾನ್ ಆಗ್ಬಿಟ್ಟಿದ್ದೀನಿ ನಾನು. ಐದು ನಿಮಿಷಕ್ಕೆ ಒಂದ್ಸಲ ಆಚೆ ಕಳ್ಸೋದು, ಒಳಗೆ ಕರ್ಕೊಳ್ಳೋದು. ಬಾ ಒಳಗೆ.
ನನ್ಗೆ ಆವಾಜ್ ಹಾಕಿದ್ರೆ ಇಷ್ಟ ಆಗಲ್ಲ.
ಸಂಜೆ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ಬಿತ್ಕೊಂಡವಳು ರಾತ್ರಿ ಹತ್ತು ಗಂಟೆಗೆ ಎದ್ದಿದ್ದೀನಿ. ನಿದ್ರೆ ನಿದ್ರೆ ಫ್ರೆಂಡ್ಸ್ ನನಗೆ. ಇವತ್ತೊಂದಿನ ನಿದ್ದೆ ಮಾಡಿಬಿಟ್ಟು ನಾಳೆ ಸ್ಟಡಿಯಾಗಿ ಫುಲ್ ಆರಾಮಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಳಸನ್ಕಾಯಿ ಅವಲಕ್ಕಿ ಎಲ್ಲ ಏನಾದವೋ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಲ್ಕೊಬಿಡ್ತೀನಿ, ನಾಳೆ ನೋಡ್ಕೋತೀನಿ. ಹಳಸನ್ಕಾಯಿ ಫ್ರಿಜ್ಜಲ್ಲಿ ಇಡಬಾರ್ದು, ಕಹಿ ಬತ್ತೈತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಅನ್ನಕ್ಕೆ ಇಟ್ಟಿದ್ದೀನಿ, ಉಪ್ಸಾರು ಐತೆ, ಅದೇ ತಿನ್ನೋದು ಫ್ರೆಂಡ್ಸ್. ಅವ್ನು ಬೇರೆ ದೇವದಾಸ ಆಗ್ಬಿಟ್ಟವನೆ.
ನನ್ಗೆ ತುಂಬಾ ನಿದ್ದೆ ಬರ್ತಿದೆ.
ಟಮಲು, ಗುಡ್ ನೈಟ್ ಹೇಳು.
ಮಲ್ಗಿದ್ದ ಎಬ್ಬಿಸಿ ಗುಡ್ ನೈಟ್ ಹೇಳು ಅಂತೀಯಲ್ಲ.
ಶಿವ ಇನ್ನೂ ಬಂದಿಲ್ಲ friends. C C T V camera fix ಮಾಡ್ತಾರೆ ಇತ್ತು, ಇಲ್ಲಿ ನಮ್ಮ ಮನೆ ಹತ್ರ ಮಾತ್ರ ಇರಲಿಲ್ಲ, ಅಲ್ಲೆಲ್ಲ ಫಿಕ್ಸ್ ಮಾಡ್ತಾರೆ. ಅದು ಕೆಲಸ ಅದು ಇದು ನಡೀತೈತೆ, ಅದಕ್ಕೆ ಇನ್ನೂ ಬಂದಿಲ್ಲ. ಓಕೆ ಫ್ರೆಂಡ್ಸ್, ನಿದ್ದೆ ಬರ್ತೈತೆ ಚೆನ್ನಾಗಿ. Bye bye friends, good night. Sorry short video ಆಯಿತು, ನಾಳೆಯಿಂದ ಲಾಂಗ್ ವಿಡಿಯೋ ಹಾಕ್ತೀನಿ.